ಹಾಯ್, ನಮಸ್ತೆ ಎಲ್ಲರಿಗೂ. Welcome to my YouTube channel and Instagram family. ಇವತ್ತು day mini vlog day two. ಇವತ್ತು ಏನು ವ್ಲಾಗ್ ಮಾಡ್ತಾ ಇದ್ದೀನಿ ಅಂದರೆ, ನಂದು ಡ್ರೆಸ್ಸಿಂಗ್ ಟೇಬಲ್ ಇದೆ. ಆಮೇಲೆ ನಮ್ಮ ಮನೇಲಿ ಸಣ್ಣ ಮಕ್ಕಳು, ನಂದು ಆರು ವರ್ಷದ ಮಗಳೊಬ್ಳು, ಎಂಟು ವರ್ಷದ ಮಗಳೊಬ್ಳಿದ್ದಾಳೆ. ಅವರು ಎಲ್ಲ ಕ್ಲಿಪ್ಸು ಅದು ಇದು ಎಲ್ಲ ಹೆಣ್ಮಕ್ಳಲ್ವ, ಎಲ್ಲ ಅಲ್ಲಿ ಇಲ್ಲಿ ಮಿಕ್ಸ್ ಮಾಡ್ತಿದ್ರು. ಅದಕ್ಕೆ ನಾನು ಅದಕ್ಕೆ ಆದಂಥ ಒಂದು ಡೆಕೋರೇಷನ್ ಮಾಡಿ ಸ್ಟೋರೇಜ್ ಮಾಡೋಕ್ಕೆ ಅಂತ ಜ್ಯೂಸ್ ಗ್ಲಾಸಲ್ಲಿ ಈ ಥರ ಬಕೆಟ್ ಮಾಡಿದ್ದೀನಿ. ಬಕೆಟ್ ಒಳಗೆ ಪಿನ್ಸ್, ಕ್ಲಿಪ್ಸು, ರಿಬ್ಬನ್ಸು, ರಬ್ಬರ್ಗಳು ಎಲ್ಲ ಇಕ್ಕೊಬೋದು. ಮಕ್ಕಳದೇ ಬೇರೆ, ನಂದೇ ಬೇರೆ ಇಕ್ಕೊಬೋದು. ಅದಕ್ಕೆ ಈ ಥರದ್ದು ಮಾಡೋಣ ಅಂತ ನಿಮಗೂ ತೋರಿಸ್ದಂಗೆ ಆಗುತ್ತೆ, ನಂದು ಡ್ರೆಸ್ಸಿಂಗ್ ಟೇಬಲು ಡೆಕೋರೇಷನ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡೋಕ್ಕೆ ನಾನು ತೊಗೊಂಡಿರೋದು ಒಂದು ಜ್ಯೂಸ್ ಗ್ಲಾಸು, ಸ್ವಲ್ಪ ಲೇಸು ಮತ್ತು ಥ್ರೆಡ್. ಥ್ರೆಡ್ ಅಂದರೆ ಉಲ್ಲನ್ ಥ್ರೆಡ್ ಇದು. ನಮ್ಗೆ ಯಾವ್ಯಾವ ಕಲರ್ಸ್ ಬೇಕು ಆ ಕಲರ್ಸ್ದು ಥ್ರೆಡ್ ತೊಗೊಂಡಿದ್ದೀನಿ. ಸ್ವಲ್ಪ ಲುಕ್ಕಾಗಿ ಕಾಣಲಿ, ಒಂದೇ ಥರದ್ದು ಬೇಡ ಅಂತ ಇಷ್ಟು ಕಲರ್ಸ್ ತೊಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಸಿಸರು,
ಬೆಳಕನ್ನು ಫಿಲ್ಟರ್ ಮಾಡುವ ವೆಲ್ವೆಟಿ ಪರದೆ ಇವರಂತೆ
ಆಮೇಲೆ ಸ್ಟೆಪ್ಲೈಸರ್ ಪಿನ್ನು, ಗಮ್.
ಸುಂದರವಾಗಿ ಮಲಗಲು
ಈ ಗಮ್ ಹಾಕಿ ಅಂಟಿಸಿದ್ರೆ ಥ್ರೆಡ್ ಆಗಲಿ ಪೇಪರ್ಸ್ ಆಗಲಿ ಆಮೇಲೆ ಲೇಸ್ ಆಗಲಿ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ನಾನು ಈ ಗಮ್ ತೊಗೊಂಡಿದ್ದೀನಿ. ಈಗ ನೆಕ್ಸ್ಟ್ ಯಾವ ಥರ ಮಾಡ್ತೀನಿ ಅನ್ನೋದು ತೋರಿಸ್ಕೊಡ್ತೀನಿ.
ಈಗ ಗ್ಲಾಸ್ ತೊಗೊಂಡಿದ್ದೀನಿ. ಗ್ಲಾಸ್ ಸೆಂಟ್ರ್ ಕಟ್ ಮಾಡಿಕೊಂಡು ಫುಲ್ ಕಂಠ ಥರ ಇರುತ್ತಲ್ಲ, ಕಂಠ ಥರ ಇರೋದನ್ನೆಲ್ಲ ಫುಲ್ ಕಟ್ ಮಾಡ್ಕೊತೀನಿ. ಅದು ಫುಲ್ ರೌಂಡು ಕಟ್ ಮಾಡ್ಕೊಂಡು ಒಂದೇ ಅಳತೆ ಕಟ್ ಮಾಡ್ಕೊಂಡು ಈಗ ಗ್ಲಾಸ್ ಒಂದು ಕಣ್ಣು ಅಳತೆಯಲ್ಲಿ ಇಷ್ಟಿಷ್ಟು ಉದ್ದ ಅಂತ ಕಟ್ ಮಾಡ್ಕೊಂಬಿಡಿ. ನಮಗೆ ಎಷ್ಟೆಷ್ಟು ಎಷ್ಟು ಅಗಲ ಬೇಕೋ ಎಷ್ಟು ಉದ್ದ ಬೇಕೋ ಆ ಥರ ನಾನು ಮೀಡಿಯಮಾಗಿ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ನೀಟಾಗಿ ಬರುತ್ತೆ ಅಂತ. ಈಗ ಫುಲ್ ಕಟ್ಟಾಯಿತು ನೋಡಿ. ಫುಲ್ ಕಟ್ಟಾದಮೇಲೆ ಈ ಥರ ಗರ್ಗರಿಯಾಗಿ ಬರುತ್ತೆ. ಇದು ಬಂದಾದಮೇಲೆ ಸುತ್ತ ಗಮ್ ಹಾಕಿ ಆಮೇಲೆ ಫಸ್ಟು ದಾರ ಬಿಡಿಸ್ಕೋಬೇಕು, ಯಾಕೆ ಮಧ್ಯೆ ಮಧ್ಯೆ ದಾರ ಇದಾಗುತ್ತೆ. ಈಗ ದಾರ ಬಿಡಿಸ್ಕೊಂಡಾದ್ಮೇಲೆ ಫುಲ್ ಗಮ್ ಹಾಕಿದ್ದೀನಿ, ಅಂದರೆ ಅರ್ಧ ಇಂಚಷ್ಟು ಗಮ್ ಹಾಕಿ ಫುಲ್ ಸುತ್ಕೊತಾ ಇದ್ದೀನಿ, ನೀಟಾಗಿ ಗ್ಯಾಪ್ ಇಲ್ದಂಗೆ. ಸೊ ನಮ್ಮ ಇದ್ರ ಪ್ರಕಾರ ಸುತ್ಕೊಂಡ್ರೆ ನೋಡಿ, ಒಂದು ಕಣ್ಣಳತೆ ಸುತ್ಕೊಂಡ್ರೆ ಈ ಥರ ಅರ್ಧ ಇಂಚಿಗೆ ಬರುತ್ತೆ. ಈಗ ಒಂದೊಂದೇ ಒಂದೊಂದೇ ಬುಟ್ಟಿ ಎಣೆ ಥರ ಎಣ್ಕೊತೀನಿ. ನೀಟಾಗಿ ಬುಟ್ಟಿ ಎಣೆ ಥರ ಎಣ್ಕೊಂಡ್ರೆ ಫುಲ್ಲು ಕವರ್ ಆಗುತ್ತೆ ನೀಟಾಗಿ. ನೋಡಿ ಈಗ ಬಂತು. ಈಗ ಬುಟ್ಟಿ ಎಣೆ ಥರ ನೀಟಾಗಿ ಕವರಾಗಿ ಬಂದಿದೆ. ಈ ಥರ ಬರಬೇಕು.
ಈ ಥರ ಬಂದಿದೆ ಫುಲ್ಲು. ಈಗ ಒಳಗೆ ಈ ಥರ ಬಂದಿದೆ. ಈಗ ನಾನು ಕಟ್ ಮಾಡ್ಕೊತೀನಿ ನಂದು ಮಾಡ್ಕೊಂಡು. ಸಿಂಪಲ್ ಆಗಿ ಮನೇಲಿ ಇರ್ತೀವಲ್ಲ, ಆರಾಮ್ಸಾಗಿ ನಾವೇ ನೋಡ್ಕೊಂಡು ಮಾಡ್ಕೋಬೋದು. ಇದೆಲ್ಲ ಏನು ನಾವೇನು ಕ್ಲಾಸಸ್ ಹೋಗಿ ಕಲ್ತಿರಲ್ಲ, ಇನ್ಸ್ಟಾಗ್ರಾಮ್ ಯೂಟ್ಯೂಬಲ್ಲೇ ನಾನು ಕಲ್ತಿರೋದು. ಬಟ್ ನನ್ನೊಂದು ಏನಂದ್ರೆ ಕಣ್ಣಲ್ಲಿ ನೋಡಿ ಕೈಯ ಕಲಿಯೋದು ಅಭ್ಯಾಸ ಜಾಸ್ತಿ. ಯಾವ್ದಾರ ಒಂದು ನೋಡೋದೇ ಇಂಟ್ರೆಸ್ಟ್ ಆದರೆ ಅದನ್ನ ಮನೇಲಿ ಟ್ರೈ ಮಾಡ್ತೀನಿ. ಚೆನ್ನಾಗಿ ಬಂದರೆ ಅದು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಹಾಗಾಗಿ ಇದು ನಾನು ಟ್ರೈ ಮಾಡಿದೆ, ಚೆನ್ನಾಗಿ ಬಂತು. ಯಾಕೆ ಇದರಲ್ಲೇ ನಾನು ವ್ಲಾಗ್ ಮಾಡಬಾರ್ದು, ನನಗೆ ಇದರಲ್ಲಿ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತ ನಾನು ನನಗೆ ನಾನು ಯೂಸ್ಫುಲ್ ಮಾಡ್ಕೊತಾ ಇದ್ದೀನಿ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡ್ತೀನಿ ನಾನು ಸ್ವಲ್ಪ ಎಲ್ಲ ಟೈಟಾಗಿ ಹೇಳ್ಕೊತೀನಿ. ಎಲ್ಲ ಇಲ್ಲೊಂಚೂರು ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪ್ಗಳಿಗೆಲ್ಲ ಫಿಲಪ್ ಮಾಡ್ಕೊತೀನಿ.
ಈ ಥರ ಆಯಿತು. ಒಂದು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಅಂಟಿಸ್ಕೊಂಡ್ರೆ ಬೆಟರು. ತುಂಬ ಜಾಸ್ತಿ ಅಂಟಿಸ್ಕೊಳಕ್ ಹೋದ್ರೆ ಗಮ್ಮು ಅಂಟಲ್ಲ. ಈ ಥರ ಅದು ಹಾಕೊಂಡ್ಬಿಡುತ್ತೆ. ಎಷ್ಟು ಇದಾಗುತ್ತೋ ಅಷ್ಟಷ್ಟು ಹಾಕೊಳ್ಳೋದು.
ಈಗ ಅದಕ್ಕೆ ಸ್ಟೆಪ್ಲೈಸರ್ ಪಿನ್ ಹೊಡಿತಾ ಇದ್ದೀನಿ. ಈ ಕಡೆಗೂ ಸೇಮ್ ಹಂಗೆ ಹೊಡೆದು ಫುಲ್ ಗಮ್ ಹಾಕಿ ಲೇಸ್ ಅಂಟಿಸ್ತೀನಿ. ಇದೇ ಥರ ನಾನು ಐದಾರು ಕಲರ್ ಮಾಡಿದ್ದೀನಿ. ಯಾವ್ದು ಐದಾರು ಕಲರ್ ಇಷ್ಟು ತೋರಿಸ್ತೀನಿ ನೋಡಿ ಈಗ.
ಐದು ಕಲರ್ದು ರೆಡಿ ಮಾಡ್ಕೊಂಡಿದ್ದೀನಿ. ಇದು ನನ್ನ ಡ್ರೆಸ್ಸಿಂಗ್ ಟೇಬಲ್ಲು. ಹೀಗೆ ಇದು ಒಳಗೆ ಎಲ್ಲ ಫುಲ್ ಗಲೀಜು ಮಾಡಿದ್ದಾರೆ ಮಕ್ಕಳು. ನೋಡಿ, ಎತ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ಈ ಥರ. ಎಲ್ಲ ಹಂಗೆ ಮಡಗಿದ್ದಾರೆ ಪೂರ್ತಿ.
ರಬ್ಬರ್ಸ್ ಎಲ್ಲ ಒಂದಕ್ಕೆ ಹಾಕ್ತಾ ಇದ್ದೀನಿ, ಜುಮ್ಕಿ ವಾಲೆ ಎಲ್ಲ ಒಂದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ರಬ್ಬರ್ಸ್ ಎಲ್ಲ ಈ ಥರ ಒಂದಕ್ಕೆ ಹಾಕ್ತೀನಿ. ಈ ಥರ ಹಾಕೋದ್ರಿಂದ ನಮ್ಗೆ ಎತ್ಕೊಳ್ಳೋಕ್ಕೂ ಈಸಿ ಆಗುತ್ತೆ, ಮತ್ತು ಮಕ್ಳಿಗೂ ತೊಗೊಳಕ್ಕೆ ಈಸಿ ಆಗುತ್ತೆ. ಪಿನ್ನು ಮನೇಲಿ ಪುಟ್ಟ ಮಕ್ಕಳಿದ್ರೆ ಸ್ವಲ್ಪ ಇದು ಕಾಮನ್, ಹಾಗಾಗಿ ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಎತ್ಕೊಳ್ಳೋಕ್ಕೂ ಈಸಿ ಆಗುತ್ತೆ. ಇದು ಮಾಡ್ಬೇಕಾ? ನೋಡಿ, ಇದರ ಜುಮ್ಕಿ, ಈ ಜುಮ್ಕಿ ಮಾಟಿ ಮತ್ತು ಇಯರಿಂಗ್ಸ್ಗಳು ಸ್ಯಾರಿ ಮ್ಯಾಚಿಂಗ್ ಅವು ಎಲ್ಲ ಒಂದಕ್ಕೆ ಹಾಕ್ತಾ ಇದ್ದೀನಿ. ಪಿನ್ಸ್ ಎಲ್ಲ ಒಂದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಇದರೆಲ್ಲ ಜುಮ್ಕಿಸು ವಾಲೆ ಇಕ್ಕಿದ್ದೀನಿ. ಇದು ಫುಲ್ಲು ರಿಬ್ಬನು, ಮಕ್ಕಳು ಸ್ಕೂಲ್ಗೆ ಬೇಕಲ್ಲ, ಅಡೆಗೆ ಅಡೆಗೆ ಹಾಕೋಕ್ಕೆ ಫುಲ್ಲು ಅದು. ಇದು ಫುಲ್ ಅದು. ಇದು ಪಿನ್ ಹಾಕಿದ್ದೀನಿ, ಪಿನ್ ಹಾಕಿ ಎಲ್ಲ ಮಾಡ್ತೀನಿ, ಆಮೇಲೆ ಫಿಲಪ್ ಮಾಡ್ತೀನಿ. ಇನ್ನೊಂದು ಬಂದು ಇದು ಟಿಕ್ ಕ್ಲಿಪ್ಪು ಇಟ್ಕೊಂಡಿದ್ದೀನಿ. ಇದು ಬಂದು ನನ್ನ lipstick, eyebrow pencil, lip pencil, ಕಾಜಲ್ದು ಇವು ನಾನು ಹಾಕಿದ್ದೀನಿ. ಇದು ನಮ್ಮ ಮನೆಯದು ಶೇವಿಂಗು ಏನು ಮಾಡ್ತೀನಿ. ಇದು ಕುಂಕುಮ ಇಕ್ತೀನಿ. ಅದು ರಿಬ್ಬನ್ ಒಳಗೆ ಏನು ಮಾಡ್ತಾವೆ ಹೆಣ್ಮಕ್ಳು ಇರ್ತವೆ, ಇದು ಕಂಪಲ್ಸರಿ ಇದೇ ಇರುತ್ತೆ. ಇದು ನೋಡಿ, ಅದೊಂದು ಖಾಲಿ ಆಗಿರೋದಕ್ಕೆ ಎಷ್ಟೋ ಸ್ಪೇಸು ನನಗೆ ಸಿಗ್ತಾ ಇದೆ.
ಇದು ಬಂದು ಸರಗಳು, ಸ್ಯಾರಿ ಮ್ಯಾಚಿಂಗ್ ಸರಗಳು ಇದಕ್ಕೆ ಹಾಕೊಂಡಿದ್ದೀನಿ. ಅರ್ಜೆಂಟ್ ಏನು ಸಿಗಲ್ಲ, ಅವಾಗ ತರ್ಕೋತೀನಿ. ಇದು ಕ್ಲಿಪ್ಸು, ಇದು ವಾಚು, ವಾಚಿಂಗ್ ಚಾರ್ಜರು. ಇದು ನಮ್ಮ ಮಗಳು ಬಳೆ. ಈ ಸೆಟ್ ಪೂರ್ತಿ ಜುಮ್ಕಿ, ರಿಬ್ಬನ್ಸು, ಕ್ಲಿಪ್ಪಿನ್ನು ಈ ಥರ ಇಟ್ಟಿದ್ದೀನಿ. ಇಲ್ಲಿ ಫುಲ್ಲು ನಂದು ಕ್ರೀಮು, ಪೌಡ್ರು ಮತ್ತು ಸ್ಟಿಕ್ಕರು. ಇದು ನಮ್ಮ ಮಕ್ಕಳದು. ಇಲ್ಲಿ ಇಟ್ಟಿದ್ದೀನಿ ಅಷ್ಟೇ. ನಮ್ಮದು ಏನಪ್ಪ ಡ್ರೆಸ್ಸಿಂಗ್ ಟೇಬಲ್ ಡೆಕೋರೇಷನ್. ಇಲ್ಲಿ ಮಾಮೂಲಿ ಸ್ಟೋರ್ ಇಟ್ಟಿದ್ದೀನಿ.
ನೋಡಿ, ಇಷ್ಟೇ ನಾನು ಡ್ರೆಸ್ಸಿಂಗ್ ಟೇಬಲ್ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟೊತ್ತು ನೋಡಿದ್ದೀರಾ ಅನಿಸುತ್ತೆ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಸತಿ ನೋಡ್ಕೊಂಬಿಡಿ. ಈ ಥರ ಡೆಕೋರೇಷನ್ ಮಾಡ್ಕೊಂಡಿದ್ದೀನಿ. Thank you so much.